ಅವನ ಬಸರಾಗಬೇಡ ಅಂತ. ತಿಂಡಿ ಹೆಚ್ಚಾಗಿ ಬಸರಾಗಿ ಒಂದು ಹೆಣ್ಣು ಹಡ್ದು ನನ್ನ ಕೈಯಾಗ ಕೊಟ್ಟು ಪುಟ್ಟದ ಮ್ಯಾಲ ಹೋದವು. ಮಗಳು ಹುಟ್ಟ್ಯಾಳ, ಅವನಕಿಂತ ಭಾರಿ ಹುಟ್ಟ್ಯಾಳ. ಬೇಡವ ಕಾಲೇಜ್ಗೆ ಹೋಗೋದು ಬೇಡ, ಕಾಲೇಜ್ಗೆ ಹೋಗೋದು ಬೇಡ ಅಂದ್ರೆ ಹೋಗಾಕಿನಿ ಅಂತ. ಸಾಲಿ ಕಲಿಯಕಲ್ರಿ, ಮಾವಿನ ಹಣ್ಣು ಮಾರಕ್ ಹೋದಲ್ಲಿ ಹುಡುಗರು ಕೂಡ ಜಗಳ ತಕ್ಕೊಂಡ ಬರ್ತಾವ. ಮೊದಲು ಇವನು ಅವನು ಸಣ್ಣದಿತ್ತು, ಬಿಟ್ಟು ಊರ್ ಹಾಕ್ಯಾರಿ ಎಲ್ಲ ಕಡೆ ಅಡ್ಡಾಡ್ತಿದ್ದೆವು. ಈಗ ಹದಿನೆಂಟು ತುಂಬಿ ಹರ್ಯ ಉಕ್ಕಿ ತಕ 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 ಕುಣಿತಾಳ. ಇದನ್ನ ಕಂಡು ನಮ್ಮ ಓಣ್ಯಾಗ ಒಂದು ನಾಲ್ಕು ಸಂಭಾವಿತ ಹುಡುಗರು ಅದಾವ್ರಿ. ನನ್ನ ಮಗಳು ಸ್ವಲ್ಪ ಹೊರಗೆ ಬರಕ್ಕೆ ಲೇಟ್ ಮಾಡಿದಳಂದ್ರ ಶುರು ಮಾಡ್ತಾ ನೋಡ್ರಿ, ಇಲ್ಲ ಲೈಟ್ ಕೊಂಬಿಗೆ ನಿಂತ್ಕೊಂಡು, ಲಂಗಾದ ಉಣಗ ಮಸ್ತ ಕಾಂತಿ ಇಲ್ಲ ವನ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ. ಲಂಗಾದ ಉಣಗ ಮಸ್ತ ಕಾಂತಿ ಇಲ್ಲ ವನ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ. ಬಾ ಚುರುಮುರಿ ತಿನ್ನಕ ಕರೆದನು ಆ ಜನ್ಯ, ಬಾ ಚುರುಮುರಿ ತಿನ್ನಕ ಕರೆದನು ಆ ಜನ್ನ. ಯಾ ಚೆನ್ನ ಕರೆದನು ಈಕಿ ಯಾ ಚೆನ್ನನ್ ಬಲ್ಲಿ ಹೋಗ್ಯಾಳ ಯಾರಿಗೂ. ಏ ಈಕೇನು ಸುಮ್ಮನೆ ಇರ್ತಾಳೇನು? ಹಿತ್ತಲಕ್ಕೆ ಕರಿಬೇಡ ಮಾವ, ನನ್ನ ನಾಚಿಕೆ ಬರ್ತೈತಿ, ನಿನ್ನ ಮೇಲೆ ಐತಿ ಜೀವ, ಜೀವಗ ಬರಿಯಾಗತೈತಿ. ಗಡ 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 ನಡಗಿಸಿ ಹೊಡಿ ನಿನ್ನ ನಡ. ಏನೇನು ಬಂದು ಇವನು ಅವನ ಬಂದಳಲ್ಲ, ಯಾರು ಕೂಡ ಜಗಳ ತಕ್ಕೋತ.
ಬಾರಲ್ಲ ಭಾಡ್ಯ ಬಾ, ಇವತ್ತು ನನಗೈತಿ ನಿನಗೈತಿ ನಿನಗೈತಿ ನನಗೈತಿ. ಅಲ್ಲ ನೀನ ಇವತ್ತು ನಿನ್ನ ಮೂಲೆ ಹಾಕೊಂಡು ಜಾರ್ಜ್ ಪ್ಯಾಕ್ ಪ್ಯಾಕ್ ಹೊಡಿಲಿಲ್ಲ ನಾ ಬೈಲೂರು ಪಾಪಣ್ಣನ ಮಗಳ ಅಲ್ಲ. ಬಾರಲ್ಲ ಬಾ. ಯಾಕೆ ಹೊಡಿತ ನನ್ ಮಗನ ಏನ ಹಚ್ಚ ನಿಮ್ಮ ಆಟ? ಅಲ್ಲ ನಿನ್ನ ಮೂಗು ಕತ್ತರಿ ಚುಪ್ಪಿನಕಾಯಿ ಹಾಕ್ಬಿಡ್ತೀನಿ ಇವತ್ತ. ಎರಡು ಕಣ್ಣು ಕಿತ್ತಿ ಗುಲಾಬ್ ಜಾಮೂನ್ ಮಾಡ್ಬಿಡ್ತೀನಿ ಇವತ್ತ. ಆಟ ಆಡ್ತೀನಿ ನೀವು ಆಟ ಏನ್ ತಿಳ್ಕೊಂಡಿಲ್ಲ ಭಾಡ್ಯ ಮಗನ? ಅಲ್ಲ ನಿಮ್ಮ ಆಕರ್ಗೇಡಿ ನನ್ನ ಮಗನ, ಹಲ್ಕ ನನ್ನ ಮಗನ, ಲುಚ್ಚ ನನ್ನ ಮಗನ, ತಲಪಾಸ್ ನನ್ನ ಮಗನ. ಬಾರಲ್ಲ ಬಾ ಇವತ್ತ ಬಾ.
ನೀ ಏನು ನನಗ ತೊಳ್ಯಾಕತ್ತಿ ಏನ?
ನಿನಗಲ್ಲಪ್ಪ, ಅವ ಐಸ್ ಮಾರ ಬಾಬ್ಯಾ.
ಏನ್ ಮಾಡ್ದ?
ಅವನ್ ನನ್ ನೋಡಿದ ಕೂಡಲೇನ ಕಣ್ಣು ಹೊಡೆಯೋದು, ಹಲ್ಕಿಸೋದು, ಸೊನ್ನೆ ಮಾಡೋದು ಮಾಡ್ತಾನಪ್ಪ.
ತಿಂಡಿ ಏನು ಮಗಂದು ಅಂತ ಹಾಡಾಡ್ತಾನವಿ
ಯಾರಿಗೊತ್ತು ಅಪ್ಪ, ನಾನ್ ನೋಡಿದ ಕೂಡಲೇ ಹಾಡು ಆಡ್ತಾನವ. ಇದು ನಡುವೂರಾಗ ಕಡದರ ಕಡಿಲಿ ತರತೀನ ನಿನ್ನ ಜಾರ್ಸೋ ಜಾರ್ಸ.
ಅಂತ.
ನಡುವೂರಾಗ ಕಡದರ ಕಡಿಲಿ ತರತೀನ ನಿನ್ನ ಬಿಟ್ಟುಯಾದಿ ಮಗನಲ್ಲ ನಾ ತಿಳಿದಂಗ ಆಗಲಿಲ್ಲ ನಿಮ್ಮವ್ವಾಡಾನೆಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪಾಡಾನೆಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ನಡೆದರ ಕಡಿಲಿ ತಡದಿನ ಬಿಡುವುದಿಲ್ಲ, ಬಿಟ್ಟರೆ ಜಾತಿ ಮಗನೆಲ್ಲ. ಹಿಂಗ ಆಡ್ತಾನ.
ಹಿಂಗ ಆಡ್ದ
ಇನ್ನೊಂದ್ ಹಾಡ್ತಾನಪ್ಪ.
ಯಾವಾದವಿ?
ಹೆಂಗ್ ಹೇಳಪ್ಪ ಅದನ್ನ? ಹಾಡು ತೆಗೆದು ಬಿಡ್ತಾನ. ನಾ ಏನ್ ಹೇಳಪ್ಪ ನಾನು?
ಎಲ್ಲಿಂದ ತೆಗಿತಾನ
ಎಲ್ಲಿಂದ ತೆಗಿತಾನೇನಪ್ಪ? ಹುಡುಕ್ಯಾಡ್ ಹುಡುಕ್ಯಾಡ್ ತೆಗಿತಾನಪ್ಪ, ಒಟ್ಟ ಬಿಡಂಗಿಲ್ಲ.
ಎಂತದು?
ಈ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ಚೀನಾ ಬೀದಿಯಲ್ಲಿ ಬಂದ್ರೆ ನೋಡು ಹಿಂದ ಬ್ಯೂಟಿ, ತಗೋ ಎಂದು ನಂಗೆ ಪೂರ್ತಿ ಸಿಕ್ತು ಪೂರ್ತಿ ಡ್ಯೂಟಿ.
ಹಿಂಗ ಆಡ್ದ
ಹ್ಮ್ ಇನ್ನೊಂದು ಹಾಡ್ತಾನೆಪ್ಪ.
ಯಾವುದು?
ಹಾಲಿಂದರಿ ಮೊಸರಿಂದರಿ ಮಜ್ಜಿದರಿ ಬೆಣ್ಣಿದರಿ, ಹಾಲಿಂದರಿ ಮೊಸರಿಂದರಿ ಮಜ್ಜಿದರಿ ಬೆಣ್ಣಿದರಿ.
ಅವಿ ಮೊದಲು ಏನು ಎರಡು ಆಡ್ಯಾನಲ್ಲ, ಅವು ತಪ್ಪು.
ಹಾ
ಮೂರನೇದು ಬರೋಬ್ಬರಿ ಆಡ್ಯಾನವ. ಐಸ್ ಕ್ರೀಮ್ ಮಾಡ್ತಾನಿಲ್ಲ, ಅದ್ರಾಗ ಏನೇನು ಐಟಮ್ ಆಗಿ ತಯಾರು ಮಾಡ್ತಾನಂತ ಹಾಡ ಕಟ್ಟಿ ಆಡ್ಯಾನ.
ಮಾಡ್ತಾನ.
ನೀನು ಮಾವಿನ ಹಣ್ಣು ಮಾರ್ತೀನಿ, ನೀನು ಹಾಡ ಕಟ್ಟು.
ಯಾವುದು?
ಮಾವದರಿ ಕಲ್ಮಿಯದರಿ ಹಪುಸದರಿ ರುಚಿಯದರಿ, ಬರ್ರಿ ಬರ್ರಿ ಹಿಂಡಾದು ರಸಾದು ಮನುಷ್ಯರ್ ತಿನ್ನದು.
ಚಲೋ ಹೇಳ್ದಿ ನೋಡಪ್ಪ, ಬಿಡೋದಿಲ್ಲ. ನಾಳೆ ಹಾಡ ಹಾಡ್ತೇನಪ್ಪ. ಹೆಂಗ್ ಬರ್ತಾನ ನೋಡಪ್ಪ ಅವ್ನ್ ಹಾಡ್ಕೋ.
ಕಲಿವಾಗ ಸಾಲಿ ಸಣ್ಣಕಿ ಬಾಲಿ ತಿರುಗಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ ನನ್ನ ಬಾಗಿಟ ತಾಲಿ ಹೊಡ್ಸಿದಿ ಪ್ರೀತ್ಯಾಗ ಜ್ಯೋತಿ. ನಾ ಡ್ರೈವರ, ನೀ ನನ್ನ ಲವ್ವರ. ಹಾಲಿಂದರಿ ಮೊಸರಂದರಿ ಮಜ್ಜಿಗೆದರಿ ಬೆಣ್ಣೆದರಿ, ಬರ್ರೆ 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 ಲವ್ ಮೇ ಐಸ. ಸಣ್ಣವ್ರು ತಿಂದ್ರೆ ಸಕ್ಕರೆ ತಿಂದಂಗಾಗತ್ತ, ಕಲ್ತವ್ರು ತಿಂದ್ರೆ ಕಲಸಕ್ಕರೆ ತಿಂದಂಗಾಗತ್ತ, ಇನ್ನು ಮುದುಕರು ಚೀಪಿದ್ರ ಅರೇ ಉಕ್ಕಿ ಬಂದಂಗಾಗ.
ಏನೋ ನೀನ್ ಅವನ್ ಪಿಂಡ್ರಿ ಮಗನ.
ನಾ ಪಿಂಡ್ರಿ ಮಗ ಅನ್ನೋದು ನಿಮಗ್ ಗೊತ್ತೈತಿ?
ನೀವು ಪಿಂಡ್ರಿ ಮಕ್ಕಳು ಎಲ್ಲೆಲ್ಲಿ ಅದಿರಿ, ಏನೇನು ಮಾಡ್ತೀರಿ ಒಟ್ಟು ಗೊತ್ತದ ಮಗನ.
ಹ್ಮ್ ಹಾ ಮತ್ತ ನಮ್ಮ ಅಡ್ರೆಸ್ ಇಷ್ಟೆಲ್ಲ ಗೊತ್ತಿರ್ಬೇಕಂದ್ರೆ ನೀ ಅಂತ ಪಿಂಡ್ರಿ ಮಗ ಇರ್ಬೇಕು.
ನಾ ಮಿಕ್ಕಿದ ಪಿಂಡ್ರಿ ಮಗ ಮಗನ.
ನೋಡಿದ್ಕೊಳ್ಳ ಗೊತ್ತಾತ್ ನನಗ.
ನೀವು ಮೌನ ಮುದುಕರು ಚೀಪಿದ್ರೆ ಹರೆ ಉಕ್ಕಿ ಬರ್ತದ.
ಹೌದಿರಿ, ಅಂತ ವಿಟಮಿನ್ ಸಿನ ಹಾಕಿರ್ತೀವಿ.
ಇನ್ ಮ್ಯಾಲ ವಿಟಮಿನ್ ಡಿ ಹಾಕು, ಕುದುರಿ ಚಾಪ್ ಗುಳಿಗೆ.
ಅದ್ಯಾವ್ದ ಚಪ್ಪಲ್ ಕೊಡ್ತೀಯ?
ಹುಟ್ಟೇನ ಮಗನ?
ಯಾಕ್ರಿ
ನಮ್ಮ ಅವ್ವಿಗೆ ನೋಡೋಣ, ಹಾಡ ಆಡೋದು ಕಣ್ಣು ನೋಡೋದು ನಕ್ರ ಮಾಡ್ತಿ ಅಂತ ನರ ನರ ಕಟ್ ಮಾಡ್ತೀನಿ ಮಗನ.
ಪಾಪಣ್ಣರ? ಪಾಪಣ್ಣರ ನೀವು ಅಂದ್ರೆ ಯಾರ್ರಿ?
ಯಾರು?
ಪ್ರಸಿದ್ಧ ಪೈಲ್ವಾನ್ರು, ಸಾವಿರ ಮಾವಿನ ಗಿಡದ ಮಾಲಕರು, ಸೆಕ್ಕ ಸೆಕ್ಕಲ್ಲೇ ಹೋಗ್ಯವರು.
ಹಾ, ಏನು
ಇದು ಕುಸ್ತಿ ಕುಸ್ತಿ
ಹಿಂಗ ಹೋಗಿತಾರೆ ಕುಸ್ತಿ?
ಹಾ ಹಾ ಹಿಂಗ್ ಮಾಡಿ ಹಿಂಗ ಅಂದ್ಮೇಲೆ ನಿಮ್ಮ ಬುಟ್ಟಿನ ಹಣ್ಣು ತಿನ್ನಕ ನಾ ಮುಂದ ನೀ ಮುಂದ ಅಂತೇಳಿ ಪಾಳೆ ಹಚ್ಚಿರುವಾಗ ನಾವು ಈ ಬುಟ್ಟಿ ಹಿಂದ
ಆ ಬುಟ್ಟಿ
ಆ
ಅಲ್ಲೈತಲ್ಲ, ಆ ಬುಟ್ಟಿ ಹಿಂದ ಅಡ್ಡಾಡಿ ವ್ಯಾಪಾರ ಮಾಡ್ಕೊಂಡ್ರೆ ತಪ್ಪಾಗತ್ತೇನ್ರಿ ಪಾಪಣ್ಣವ್ರ?
ತೆಳಗ ತೆಳಗ ಮಗನ. ಅವಿ ಇವು ಚಿಲ್ಲರ ಐದು ರೂಪಾಯಿ ಹತ್ತು ರೂಪಾಯಿ ನನ್ನ ಮಕ್ಕಳು.
ವಾ ಆಟಪ್ಪ ಅವನ ಯೋಗ್ಯತೆ.
ಏನ್ ಹೇಳ್ಯಾರ ಹಿರಿಯರು?
ಏನ್ ಹೇಳ್ಯಾರ?
ಬಡವ ಬದುಕಲೇಬೇಕು. ನಮ್ಮ ಹೆಸರ ಮೇಲೆ ಎಲ್ಲೆಲ್ಲೋ ಯಾವ್ಯಾವ ಬದುಕ್ತಾವ, ಇದೊಂದು ಬದುಕಲಿ.
ಬದುಕ್ಲಿ ಬಿಡಪ್ಪ, ಎಷ್ಟೋ ಮಂದಿ ಬದುಕಿ ನಮ್ಮ ಹೆಸರು ಮ್ಯಾಗ ಸತ್ತಾವ. ಇದೊಂದು ಬದುಕದೇನ್ ದೊಡ್ಡ ಆಗದಲ್ಲ. ನಮ್ಮವನ ಹೆಸರು ಹೇಳ ಬದುಕ್ಲಿವ. ಹಿಂಗ ಬದುಕಾಕ ಏನ್ ಬ್ಯಾಡ ಅಂದಿಲ್ಲಪ್ಪ. ಇವ ಬದುಕ್ಲಿ, ಆದ್ರ ನನ್ನ ಹಿಂದ ಬದುಕದ್ ಏನ್ ಅವಶ್ಯಕತೆ ಐತಿ ಇವನಿಗೆ?
ಅವನಿಗೆ ಚಟ ಇರ್ತದ ಒಬ್ಬೊಬ್ಬರಿಗೆ.
ಹೂನಪ್ಪ, ಹೌದನ ಯಪ್ಪ?
ಏನ್ ಮಾಡ್ತಾನ
ನನ್ ಹಿಂದಿಂದ ಬರ್ತಾನ, ಚಾಲೋನ ಮಾಡ್ತಾನ ಅಲ್ಲಿಗೆ. ಹಾಲಿಂದರಿ ಮೊಸರಿಂದರಿ ಮಜ್ಜಿದರಿ ಬೆಣ್ಣಿದರಿ. ಬದುಕಾಕ ಯಾರು ಬೇಡ ಅಂದಾರಪ್ಪ, ದುಡ್ಕೊಂಡ್ ತಿನ್ಲಿ ನೋಡಪ್ಪ. ಸುಡ್ಗಾರ್ದಾಗ ಇಟ್ರು ವ್ಯಾಪಾರ ಚಲೋ ಆಗತ್ತ. ಇವ ಚಂದಂಗ್ ವ್ಯಾಪಾರ ಮಾಡಿದ್ರ ಕ್ಯೂ ಕ್ಯೂ ಹತ್ತವ. ಅದನ್ನೆಲ್ಲ ಬಿಡ್ತೈತಿ, ನಾನು ಬೆನ್ನ ಹತ್ಕೊಂಡು ಬಂದ ಬಿಡ್ತೈತಿಪ್ಪ. ಅದು ಬಿಡ್ತಾನ. ಇವನ್ ಒಂದ್ ಕೆಟ್ಟ ಚಾಳಿ ಐತಪ್ಪ.
ಏನಿವ
ತಂದೆ ತಾನ ಐಸು ಚಿಪ್ಕೊಳ್ ಕುಂದ್ರದು, ತಂದ ತಾನ ಕಡ್ಕೋತ ನಿಂದ್ರದು ಐಸ್, ಹಿಂಗೆಲ್ಲ ಮಾಡ್ಕೋತ ನಿಂದಿರ್ತಾನ. ಅದನ್ನ ನೋಡಿ ನಾನು ಬಿ ಪಿ ಎದ್ದು ಬಿಡ್ತೈತಪ್ಪ.
ಎಂತೆಂಥವ್ರ ಹುಟ್ಟಿರಿ ಅಲ್ಲಿ, ನಿಮ್ಗೆ ಹೇಸಿಗೆ ಬರಲ್ಲ ಏನು? ನಿಮ್ಮದು ನೀವೋ ಚೀಪದು, ನಿಮ್ಮದು ನೀವೋ ನೆಕ್ಕದ.
ಪಾಪಣ್ಣರ ಹಂಗಲ್ರಿ, ಬಂದ ಗಿರಿಕಿ ಬಾಯಾಗ ನೀರು ಬರ್ಲಾರ್ದ ವಾಪಸ್ ಹೋಗ್ಬಾರ್ದ ಅಂತ ತಿಳ್ಕೊಂಡ ನಮ್ಮ ಐಸ್ ನಾವ ತಿನ್ನೋದು, ನಮ್ಮ ಐಸ್ ನಾವ ಚಿಪ್ಪೋದು ಮಾಡೋದ್ಲಿಂತ್ರ ಗಿರಿಕ ಬಾಯಾಗ ನೀರ್ ಬಂದು ವ್ಯಾಪಾರ ಆಕೇತಿ. ಇದಕ್ಕ ಬಿಜನೆಸ್ ಸ್ನ್ಯಾಕ್ ಅಂತ ರೀ ಪೈಲ್ವಾನ್ ಪಾಪಣ್ಣವ್ರ.
ಹಗ್ಗಲ್ಲ ನೀನ್ ನವನ ಹಕ್ಕನಾಕಿ ನನ್ನ ಮಗನ. ನನ್ನ ಮಗಳು ಇದ್ದಲ್ಲಿ ಇರ್ತದೆ ನಿನ್ ಬಿಸ್ನೆಸ್.
ಆ ನಾನು ಅದನ್ನ ಕೇಳ್ತೀನಿಪ್ಪ, ನಾನು ಅದನ್ನ ಕೇಳ್ತೀನಿ. ಮಾಲ್ ಚಲೋ ಇದ್ರೆ ಎಲ್ಲಿ ಹೋಗಿಟ್ರು ವ್ಯಾಪಾರ ಆಗತ್ತ. ಅದನ್ನೆಲ್ಲ ಬಿಡ್ತೈತಿ. ಟಗರ್ ತಲೆ ಇದು ಸೊಂಡಿ ಹೊಡ್ಕೊಂಡಿದ್ದು ನನ್ ಬೆನ್ನ ಹತ್ಕೊಂಡ ಬರ್ತೈತಿ. ಹಾಲಿಂದರಿ ಮೊಸರಿಂದರಿ ಮಜ್ಜಿದರಿ ಬೆಣ್ಣೆದರಿ ಅನ್ಕೋತ
ಬರ್ರಿ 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 ಲವ್ ಮಿ ಐಸ.
ಸರಿಯಪ್ಪ ಕೂತೀನಿ ಅವನಿಗೆ ಆಟಾಚ ನೀವ. ಅಪ್ಪ ಇದನ್ನೆಲ್ಲ ನೋಡಿ ನನ್ನ ಬಾಯಾಗ ಒಂದು ದಿವಸ ನೀರ್ ಬಂದ್ಬಿಡ್ತಪ್ಪ. ಹೇ ಬಾಬ್ಯಾ, ನನಗೂ ಒಂದ್ ಐಸ್ ಕೊಡೋ ಚೀಪಾಕ ಅಂದ್ರೆ ಇವ್ ಏನಂತ ಗೊತ್ತೇನಿಪ್ಪ?
ಏನಂತ
ನೀನ್ ಮಾವಿನ ಹಣ್ಣು ಕೊಡು ಅಂದ್ರೆ ಒಂದೊಂದ್ ಐಸ್ ಕೊಡ್ತೀನಿ ಚೀಪಾಕ ಅಂತಾನ.
ಮಿಕ್ಕಿದ ಪಿಂಡ್ರಿ ಮಗ ಅವ. ನೀ ನಿನ್ನ ಎರಡು ಮಾವಿನ ಹಣ್ಣು ಅವನ ಕೈಯಾಗ ಕೊಟ್ಟಿದ್ದೆ ಅಂದ್ರೆ ಅವನೊಂದು ಐಸ್ ನಿನ್ನ ಕೈಯಾಗ ಚೀಪ ಕೊಡ್ತಿದ್ದ.
ನಾನು ಅದನ್ನ ಅಂತೀನ್ರಿ ಪಾಪಣ್ಣರ, ಎರಡು ಬ್ಯಾಡ ಒಂದರ ಕೊಡು ಅಂತೀನಿ, ಕೊಡಂಗೇ ಇಲ್ಲ ಅಂತ ಮತ್ತೆ ನಾವೇ ಕೊಡ್ಬೇಕ್ರಿ ನಮ್ಮ ಐಸ್ ಚೀಪಾಗ ಈಕಿಗೆ.
ಏ ಬಾರಪ್ಪ ಬಾ, ಮಂಗ್ಯಾನಂತವನ. ನಮ್ಮ ದಿನದ ಗಿರಾಕಿ ಇರ್ತಾವ. ನಿನ್ನ ಕೈಯಾಗ ಹಣ್ಣು ಕೊಟ್ಟ ಅವ್ರ ಕೈಯಾಗ ಮಣ್ಣು ಕೊಳ್ಳ ಮಣ್ಣ.
ಮತ್ತೆ ನಿನ್ನ ಕೈಯಾಗ ಐಸ್ ಕೊಟ್ಟು ಮಂದಿ ಕೈಯಾಗ ಕಟ್ಟಿ ಕೊಡ್ಲೇನ ಕಟ್ಟಿ?
ಯಾಕ ಬಾಳ್ ಮಾತಾಡಕತ್ತಲ್ಲ ನೀನು?
ಪಾಪಣ್ಣರ ಇದು ನ್ಯಾಯ ಏನ್ರಿ, ನೀತಿ ಏನ್ರಿ, ಧರ್ಮ ಏನ್ರಿ?
ಯಪ್ಪ ಇನ್ನೂ ಐತ್ ನಂದು.
ಇವಂದೆಲ್ಲ ಬಿಡಪ್ಪ. ಏಯ್ ಗಬ್ ನನ್ ಮಗನ, ಎಲ್ಲಿಗೆ ಎಲ್ಲಿಗೆ ಹೋಗ್ತಿದ್ದೆ ಹಂಗ?
ಮತ್ತಿಲ್ಲಿ ಕುಂತೀಗ
ಅಪ್ಪ ಇನ್ನೊಬ್ರು ಅದಾರಪ್ಪ,
ಇವನು ಬಿಟ್ಟು ಇನ್ನೊಬ್ಬ ಅದನ.
ಅದಾರಪ್ಪ.
ಬಂದ
ನಾ ಏನ್ ಹೇಳಪ್ಪ ಅವರು ಹ ಗಂಟಿ ಬಾರ್ಸು ಗಂಗು ಅಂತ ಅದಾರಪ್ಪ.
ಗುಡ್ಡ ಸುತ್ತಿ ಮೈಲಾರಕ್ಕೆ.
ನಾ ದಿನ ಐಸ್ ಮ- ಅಲ್ಲ ಗ- ಮಾವಿನ ಹಣ್ಣು ಮಾರೋದ್ ನೋಡಿ, ಏ ರುದ್ರಾಕ್ಷಿ ಯಾಕ ಮಾವಿನ ಹಣ್ಣು ಮಾರಿ ನಿನ್ನ ಬಣ್ಣ ಸುಟ್ಕೊಂತಿದಿ, ಅಲ್ಲಿ ನಮ್ ಪರ್ಮಿಷನ್ ಅವ್ರಿಗೆ ಹೇಳಿ ನಿನಗ ಪರ್ಮಿಷನ್ ಕೊಡ್ತೀನಿ, ಕಾಯಿನ ಕಟ್ಟಿ ಮ್ಯಾಗ ಕೂತಿ ವ್ಯಾಪಾರ ಮಾಡು ಅಂದ. ಅವ ಪರ್ಮಿಷನ್ ಕೊಡ್ಸಿ ಮೂರ ಮೂರು ತಾಸುದಾಗ ಮೂರು ಸಾವಿರ ರೂಪಾಯಿ ವ್ಯಾಪಾರ ಮಾಡಿ ನೋಡಪ್ಪ, ಮೂರ್ ಸಾವಿರ ರೂಪಾಯಿ.
ಶಬಾಷ್ ಮಗಳೇ ಶಬಾಷ್, ದೇಖ ಬೇ ಸಾಲೆ,
ಅವ ದೇಕಾಕತ್ತಲ್ಲಪ್ಪ ನಮಗ ಎಲ್ಲ ಹೆಂಗ.
ದೇಖ ಏಕ ಗಂಟೆ ಮೇ ತೀನ್ ಹಜಾರ್ ಬೇ ತೇರಿ ಮಾಕ.
ಏನ್ ಶಬಾಷ್ ಮಗಳ ಶಬಾಷ್. ಹೆಣ್ಣು ಮಕ್ಕಳು ವ್ಯಾಪಾರ ಮಾಡೋದು ಹೇಳ್ತಿರಲ್ರಿ, ಹೆಣ್ಣು ಮಕ್ಕಳು ಬೇಕಾದಲ್ಲಿ ಕುಂತ್ರಿ ವ್ಯಾಪಾರ ಆಗುತ್ತ, ಗಂಡು ಮಕ್ಕಳು ವ್ಯಾಪಾರ ಮಾಡೋದು ಹೇಳ್ರಿ ಮೊದ್ಲ.
ಹ್ಮ್
ನಾವೆಷ್ಟು ಮಾಡಿ ಅಂತ ತಿಳ್ಕೊಳ್ರಿ, ಶಂಬರ್ ಕಮ್ಮಿ ದೋನಸೆ,
ಎಷ್ಟು ಎಷ್ಟಪ್ಪ?
ಶಂಬರ್ ಕಮ್ಮಿ ದೋನಸೆ.
ಶಂಬರ ಹೇಳ ಪಿಂಡ್ರಿಕೆ ಶಂಬರ್
ಏನ್ ದೊಡ್ಡದೊಂದ್ ಆರ್ ಸಾವಿರ ವ್ಯಾಪಾರ ಮಾಡ್ದಂಗ ಮಾಡ್ತ ಕಿಸ್ಬಾಯಿ, ಹಳೆ ಕಿಸ್ಬಾಯಿ. ನೀ ಒಟ್ಟ ಗಾಬರಿ ಆಗ್ಲಾರ್ದ ಎಲ್ಲರನ್ನ ಗಾಬಸ್ ಗಾಬರಿ ಮಾಡ್ಕೋತ ಕಡೆ. ಆ ನೀನ ಆಕರ್ಗೆ ನನ್ನ ಮಗನ ನಡಿ. ಎಲ್ಲಿತ್ತೇನ ನೋಡಪ್ಪ, ಬಂದ ಒಕ್ಕರ್ಸ್ಕೊಂಡ ಬಿಡ್ತ. ಬಂತ್ ನೋಡ, ಅದು ಬಂತ್ ನೋಡಿ.
ಚಂದುಳ ಚಲವಿ ನನ್ನುಡುಗಿ ಹೋಗ್ತಾಳ ಹೈಸ್ಕೂಲ್ ಸಾಲಿಗೆ, ನೋಡ್ಕೊತ ನಿಲ್ಲವ ಹಾದಿಗಿ, ನೋಡ್ಕೊತ ನಿಲ್ಲವ ಹಾದಿಗಿ, ಅವಳನ್ನು ಮುದ್ದಿನ ಸ್ಮೈಲಿಗಿ, ರೈಫಲ್ ಕಟ್ಟಿಕೊಂಡು ಜಡ್ಡಿಯ ಬಿಟ್ಟುಕೊಂಡು ಹಂಗ ಬರ್ತಾಳು, ನನ್ನ ನೋಡಿ ನಗತಾಳು. ಪಟ್ಟದ ಕಲ್ಲ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಪಟ್ಟದ ಕಲ್ಲ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ ಬಲು ದೂರ. ತುರುಕಿ ಹತ್ತಾವ ನಮ್ಗ ತುರುಕಿ ಹತ್ತಾವ, ತುರುಕಿ ಹತ್ತಾವ ನಮ್ಗ ತುರುಕಿ ಹತ್ತಾವ. ಯಾರ ಕೆಲ್ಸಕ್ಕೆ ಬರ್ರೋ, ಯಾರ ಕೆಲ್ಸಕ್ಕೆ ಬರ್ರೋ, ಯಾರ ಕೆಲ್ಸಕ್ಕೆ ಬರ್ರೋ, ನಮ್ಗ ತುರುಕಿ ಹತ್ತಾವ. ಸ್ವಲ್ಪ ಕಿರಿ ಬಾಲಿ ರೀ, ಯಾಕ ನಿಮ್ಗೆ ತಿಂಡಿ ಬಿಟ್ಟ ನಾವು ಕೇಳಂಗಿಲ್ಲ ಅಲ್ಲಿ. ಏ, ನಿಮ್ಗೆ ತಿಂಡಿ ಬಿಟ್ಟ ಎರಡು ಮೂರು ಸಲ ಕೇಳಿದ್ರೆ ಬಾಲಿ ಅದು
ರುದ್ರಾಕ್ಷಿ ಬಾರೆ ನೋಡಿ, ಗಂಡಸರು ಕಾಣಲ್ಲ ಏನೋ ಬೋಸಡಿ ಮಕ್ಕಳೇ ನಿಮ್ಮ
ಓ ಓ. ಒಲ್ಲೆ.
ಇವ್ ಬಾಯ ನಾಲ್ಕು ಕಡೆ ಹೋಗಿನೋ ಮಾರಾಯ, ಹಂಗ ತಪ್ಪು ತಿಳ್ಕೊಂಬ.
ನಿಮ್ಮ ಮೌನ ಮೈ ಇದು ಏನು ಕಜ್ಜತ್ತೇವ್ ಗಜಕರ್ನಾಗ್ಯದ.
ಏ, ಅದು ಏನಾಯ್ತಂದ್ರಿ ಯಜಮಾನ್ರ, ಅದು ನನಗೆ ಏನಾಯ್ತಂದ್ರೆ ನಮ್ಮ ಶಾಲ್ಯಾಗ ಪ್ರಿನ್ಸಿಪಲ್ ಸರ್ ಅದ್ರಲ್ಲ, ಇವತ್ತು ಗ್ಯಾದರಿಂಗ್ ಐತಪ್ಪ ಅರ್ಜೆಂಟ್ ಆಗಿ ಚುರು ಚುರು ತಪ್ಪಲ ತಗೊಂಬ ಅಂತ ಹೇಳಿದ್ರು. ಅದನ್ನ ಕೈಯಾಗ ಹಿಡ್ಕೊಂಡ್ ಬಂದ್ರೆ ಏನ್ ಹಾಕಿದ್ದಿಲ್ರಿ, ಎಲ್ಲ ಹುಡುಗಿಯರು ನನ್ನ ನೋಡಕತ್ತಾರ, ನೋಡ್ಗಪ್ಪ ಅಂದ್ರೆ ಮ್ಯಾಲ ಹೋಗ್ಕೊಂಡ್ ಬಂದ್ಬಿಟ್ಟೆ. ಎಲ್ಲ ಕಡೆ ಹತ್ತಿ ಬಿಡತ್ತೆ, ಚುರುಕ್ ಬಿಟ್ಬಿಡ್ತಿ.
ಏನು
ಅದ ಚುರು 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 ಮಾಡ.
ಇದರ ಔಷಧ ನನ್ನ ಹತ್ರ ಅದ.
Please excuse me, tell me.
ಇಲ್ಲಿ ದೊಡ್ಡ ಗಟ್ರ ಅದಲ್ಲ, ಅಲ್ಲಿ ಇಬ್ರು ಡಬ್ ಇಡ್ರಿ.
ಹೇ ನೋಡೇನ್ರಿ, ಚಂದ ಐತಿ.
ಅದ್ರಾಗ ಅದ್ರಾಗ ಹಂಡ್ರಗಪ್ಪೆ ಅಂತ ಇರ್ತಾವ.
ಏ ಇದು ಮಂಡ್ರ ಗಪ್ಪೆ ಕೇಳಿಲ್ಲ, ಇದೇನು ಹಂಡ್ರ ಗಪ್ಪೆ?
ಮಂಡ್ರಗಪ್ಪಿ ಹೆಣ್ಮಕ್ಳು ಹಿಡಿತಾವ, ಹಂಡ್ರಗಪ್ಪಿ ಗಂಡಸರು ಹಿಡಿಬಾರ ಜಾಗ ಹಿಡಿದ್ರ ತಿಂಡಿನೇ ಹೋಗ್ತಾವ.
ಹ್ಞೂ, ಇವು I mean centre bearing jam ಆಕೈತೆ ಅಂದಂಗ. ಇವು ಕಡಿಮೆ ಅಂತ ಹೊಡೆತಕ್ಕ ಗೌಂಟಿ ವಿಷಯ ಚಲೋ ಐತಿ ನೋಡಿ ಇವ್ರ ಕಡೆ. ಹಾ, ಮತ್ತೇನು ಇವ್ರೇನು ನಿಮ್ಮ ಅಪ್ಪಾರು?
ಮತ್ತ ಮನುಷ್ಯ ಹುಟ್ಟಿದವ್ರು ನಾವ
ಹಂಗಲ್ರಿ, ಇವ್ರು ನಿಮ್ಮ ಅಪ್ಪಾರ? ಇಷ್ಟು ದಿವಸ ಬರೀ ಅವ್ರದ್ದು ಫೋಟೋ ಮೇಲೆ ಮಾಲೆ ಹಾಕಿದ್ದು ನೋಡ್ತಿದ್ದೆ ನಾನು.
ಹೊಯ್ಕೊಂತ ಹೋಗುದು.
ಯಾರು ಸಾರಿ, ಅದು ಫೋಟೋ ಒಳಗ ಮಾಲೆ ಹಾಕಿದ್ದು ಫೋಟೋ ನೋಡ್ತಿದ್ದೆ. ಅದು ಒಳಗ ಹಾಕಿದ್ರ ಸನ್ಮಾನ ರೀ, ಹೊರಗೆ ಹಾಕಿದ್ರ ಮ್ಯಾಗ ಸಾವಿರ ಮಾವಿನ ಮಾಲಕರು, ಕುಸ್ತಿ ಪಲ್ವಾನ್ರು, ಎಲ್ಲಿ ಬೇಕಲ್ಲಿ ಒಗ್ಯಾವ್ರ ಕುಸ್ತಿ.
ಏನು ಹಿಂಗ ಹೋಗ್ತಾರೆ ಏನ್ ಕುಸ್ತಿ?
ಏ ಹಿಂಗ ಎತ್ತಿ ಹಿಂಗ್ ಹೋಗಿ ಕಣ್ಣಾಗ ಹೋಗಿ ಬೀಳ್ತಾವ ಇವ್ರನ.
ಆ ಇವ್ರ
ಹಲೋ ಇವ್ರ
ಏನ್ ಚಂದ ಮರ್ಯಾದೆ ಕೊಡ್ತೀವಿ ಹೋತಮ್ಮ. ಹಲೋ ಇವ್ರ ಊರ ಅಟ್ಟಕ್ಕೆ ಹಾಕ್ಬಿಡ್ತೀವಿ, ಇವ್ರ ಅಕ್ಕನ್ ಇವ್ರ ಹೆಂಡ್ರನ್ ಇವ್ರ ತಂಗಿನ. ಅವಿ ಊರಿಗೆ ಮಿಕ್ಕಿದ ಪಿಂಡ್ರಿ ಮಕ್ಕಳು ಇವ್ರಿಬ್ರು. ನಿಂತೇವಂದ್ರೆ ಇಬ್ರು ಹುಚ್ಚಾತೀವಿ. ಟೈಮ್ ಆತು ನಡಿ.
ಯಪ್ಪ
ಟೈಮ್ ಆತ. ಇವ್ನವ್ನು ಈಗ ಬಂದ್ರೆ ಒಂದು ಎರಡು ನಿಮಿಷ ಬೇಡ ಅಂದ್ರೆ ಮಗ.
ಯಾಕೆ ಬಿಡಕತ್ತಿ ಬಿಡಪ್ಪ,
ಇಟ್ಟು ಮಂದ್ಯಾಗ ನನಗ ಬಗ್ಗಿಸಿ ಬಾರಿಸದ
ಅವನಿಗೆ ಅದು ಚಟನ ಐತಿ.
ಅಂದ್ರ ಅವನಿಗೆ ಯಾವಾಗ ಚಟ ಹಾಕದ ಅವಾಗ ನಾ ಬಾರಿಸ್ಕೊಳ ಹೆಂಗ?
ಹಂಗಲ್ಲಪ್ಪ, ಅವ ಕಾಲೇಜ್ನಾಗ ಪ್ಯೂನ್ ಕೆಲಸ ಮಾಡಂಗಿಲ್ಲ. ತಾಸಿಗೊಮ್ಮೆ ಗಳಿಗೊಮ್ಮೆ ಗಂಟಿ ಬಾರ್ಸಿ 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 ರೂಢ ಬಿದ್ಬಿಟ್ಟೈತಿ. ಯಾರೇ ಟೈಮ್ ಆಯ್ತಂದ್ರ ಸಾಕ ಬಗ್ಗಿಸಿ ಬಾರ್ಸಕ ಚಾಲೋನ ಗಂಟಿನ.
ಏನು
ಹೌದ್ರಿ ಯಜಮಾನ್ರ, ಅದು ಪ್ಯೂನ್ ಕೆಲಸ ಮಾಡಕತ್ತು ಒಂದು ಹತ್ತು ಹದಿನೈದು ವರ್ಷದ ಮ್ಯಾಲ ಆತ್ರೆ. ಅದಕ್ಕೆ ಯಾರ ಟೈಮ್ ಆಗೈತೆ ಅಂದ್ರೆ ಮುಗ್ದೋತ್ರಿ. ಮುಂದೆ ಗಂಟೆ ಇದ್ರ ಗಂಟೆ ಬಾರಿಸ್ತೇನ್ರಿ.
ಇರ್ದಿದ್ರ
ಯಾರು ಸಿಗ್ತಾರ ಅವ್ರನ್ನ ಬಗ್ಸೋದು ಬಾರ್ಸೋದು ಬಗ್ಸೋದು ಬಾರ್ಸೋದು ಬಗ್ಸೋದು ಬಾರ್ಸೋದು. ಇವ್ರು ಈ ಮಗನ ಇಪ್ಪತ್ತ್ ಮೂರು ಸಲ ಬಗ್ಗಿಸಿ ಬಾರಿಸಿ ನೋಡ್ರಿ. ನಾಟಕವ ನಂದ ಅಂದ.
ಎಷ್ಟು ಚಂದ ನಗ್ತಾವ ನೋಡು ಮಗ.
Thank you.
ಬಂದ್ ಹಿಂಗ ಆಯ್ತಪ್ಪ.
ಹಾ ಹ್ಮ್
ನಮ್ಮ ಓಣ್ಯಾಗಿಂದ ಆಸೆ ಹೊಂಟಿದ್ನ, ಏ ಗಂಗುಲಿ ಇನ್ನು ಟೈಮ್ ಆಗಿಲ್ಲ ಅಂತ ಇಷ್ಟ ಕೇಳಿದ್ನಪ್ಪ. ಓಡಿ ಬಂದ ನನ್ನ ಬಗ್ಸಿ ಬಾರ್ಸಿ ಹೋಗ್ಬಿಡ್ಬೇಕ.
ಹ್ಮ್ ಅಂದ್ರ ನನಕ್ಕಿಂತ ಮೊದಲು ನಿನಗ ಬಾರಿಸ್ಯಾನ.
ಹೌದ್ರಿ ಹೌದ್ರಿ, ಬಾರಿಸ್ತಾವ ನಾನ ಬಾರಿಸ್ತಾವ ನಾನ.
ಬಾರ್ಸ್ಕೊಂಡಾಕಿ ನಾನ ನಾನ ನಾನ
ನಿನಗ ಹಿಂದ ಒಯ್ದು ನಾ ಕಕ್ಕ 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 ಬಾರಿಸ್ತೀನಿ.
ಒಂದಿನ ಈ ಮಗನ ಪ್ರೋಗ್ರಾಮ್ ಫಿಕ್ಸ್ ಮಾಡೋಣ.
ಆ ದಿವಸ ಊರ ಬಿಟ್ಟಿರ್ತಾವಲ್ಲೇ. ಹಾ ಅಂದಂಗ ಮತ್ತೇನು ಕುಶಲವೇ ಕ್ಷೇಮವೇ ಸೌಖ್ಯವೇ? ಹೇಗೆ ನಡೆದಿದೆ ನಿಮ್ಮ ವ್ಯಾಪಾರ ಸಾಪಾರ ಗೀಪಾರ ಎಲ್ಲ?
ಎಲ್ಲ ಚಲೋ ನಡ್ದೈತಿ ಬಿಡ.
ಬೇಡ ತಣ್ಣಗಾತ.
ಎಲ್ಲಿ ತಣ್ಣಗಾಗತ್ತ ಬೆಚ್ಚಗಾಯ್ತು ಮತ್ತ ಅದು ವಾಪಸ್. ಏ ನೀನ ಚಲೋ ನಡ್ದೈತಿ ನೋಡವ, ಒಂದ್ ಆಕ್ಟಿಂಗ್ ನೋಡು ನೋಡ ಎಲ್ಲಿದ ಎಲ್ಲಿ ನೋಡ್ತಾನ ಏನ್ ಹಳೆ ನಟ ಹುಳನೇ ಆದಂಗಾಗ್ಯಾನವ.
ಅಲ್ಲಿ ಮುಂದೆ ಕೂತ್ ನೋಡ್ರಿ ನೋಡೋದು ಸೀಲ್ ಬಂದ ಜಗ್ತದ ಹೊರಗ ಹಿಂಗ ಹಿಂಗಂತ ಹಿಂಗ ಎಷ್ಟು ಮಂದಿ ಹಿಂಗ್ ಮಾಡಿರ್ಕಿಲ್ಲ ನಾವು.
ಹೆಂಗ ಮನಿ ಅನ್ನಕ್ ಹೊಂಟಾನ, ವಜ್ರ ಮನಿ ಅಲ್ಲವ. ಅರೆ ಕುನ್ನಿ ತಲಿ ಬಳಸ ನಡ್ದ.
ಅರೆ ಅರೆ ಕುನ್ನಿ ಎಲ್ಲಿರೋದು?
ಹಾ ಅದ ಎಲ್ಲ ಕುನ್ನಿ ಎಲ್ಲಿ ನಿಂತೇನ ನೋಡ ಆಕರ್ಗೆ ನನ್ನ ಮಗನ.
ಎಲ್ಲ ಕುನ್ನಿ.
ನನ್ನ ವ್ಯಾಪಾರನೆಲ್ಲ ಸತ್ಯನಾಶ ಮಾಡಿ ಬೊಕ್ಕರ್ಸ್ಕೊಂಡ ಬಿಡ್ತ. ಹಾಲಿಂದರಿ ಮೊಸರಿಲ್ಲರಿ ಮಜ್ಜಿದರಿ ಬೆಣ್ಣಿದರಿ ಬಂದಿದ್ದೆಲ್ಲ ನನ್ನ ಗಿರಾಕಿಗಳೆಲ್ಲ ತನ್ನ ಕಡೆ ತಿರ್ಸ್ಕೊಂಡ್ಬಿಟ್ಟ.
ಕಾಕಾ, ಮನೆ ನಿಮ್ಮಪ್ಪ ಇದ್ರಲ್ಲ, ಅವ್ರು ಹೇಳ್ಬೇಕಾಗಿತ್ತು.
ಯಾಕೋ ಕಟ್ಟಿದ್ದೇವು ನೀ ಅದಿ ನೀವು ಬೇಕಾಯ್ತು.
ಏನ್ ಮಾತಾಡ್ತೀರಿ ಪೈಲ್ವಾನ್ ಪಾಪಣ್ಣವ್ರ? ಇವು ಎಟ್ರ ಅವ್ರು ನನ್ನ ಕೈಯಾಗ ಬರ್ರೇ ಒಂದು ಮುಷ್ಟಿ ಒಳಗದಾನ. ಹಿಂಗ ಮಾಡ್ಬಿಟ್ಟು ಎಲ್ಲೋ ಹೋಗ್ಬಿಡ್ತಾರ ಇವ. ಬೆಕ್ಕಿನ ಕಣ್ಣು ಕಟ್ಟಿ ಗೋಣಿ ಚೀಲದ ಹಾಕೊಂಡು ಬಾಯಿ ಕಟ್ಟಿ ಊರ್ ಹೊರಗೆ ಬಿಟ್ಟು ಬಂದಂಗ ಈ ಮಂಗ್ಯನ ಮಗನ ಬಿಟ್ಟು ಬರ್ತಿದ್ದೆ. ಆದ್ರೆ ಏನ್ ಮಾಡೋದು,
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಸತ್ಯನಾಶ ಹೋಗೈತಿ. ಅದಕ್ಕ ಊರಾಗ ಕೆಟ್ಟ ಸಂಭಾಯ್ತ ಅಂದ್ರೆ ನಾವು ಒಬ್ಬರೇ.
ಕೆಟ್ಟ ಸಂಬ.
ಹೌದು.
ಕೆಟ್ಟ ಸಂಭವ ಆಯ್ತು.
ಹ್ಮ್ ಅದ್ರಾಗ ನಿಮ್ಮ ಮಗಳಿಗೂ ನನಗೂ ಗದ್ಲ ಐತೆ.
ಏ
ಹಂಗಂತ ಈ ಮಗ ಊರ್ ತುಂಬ ಪ್ರಚಾರ ಮಾಡ್ಬಾರ್ದು. ಹೆಣ್ಣ ಬಾಲೆ
ಮತ್ತೊಬ್ರು ಹೆಣ್ಮಕ್ಳದ್ದು ಎಷ್ಟು ಚಿಂತೆ ನಿಮಗ.
ಅದಕ್ಕ ಹೆಣ್ಮಕ್ಳು ಮುಂದ್ ತರ್ತೀವಿ ನಾವು. ಅಕ್ಕಿ ನೋಡ ಹಂಗ ಟಮಾಟೆ ಹಣ್ಣು ಇದ್ದಂಗ ದಾಳ, ಬಿಸ್ಲಾಗ ಅಡ್ಡಾಡಿ ಕರಿ ಬದ್ನಿಕಾಯಿ ಆಗಬಾರ್ದು ಅಂತ ತಿಳ್ಕೊಂಡು ಅಕ್ಕಿಗೆ ಎಲ್ಲಿ ಜಾಗ ಕೊಟ್ಟಿನಿ. ಮೇಲಾಗ ಅವ್ರು ನೋಡ್ಲಿ, ದಿಟ್ಟಿಸ್ ನೋಡ್ಲಿ, ಇಬ್ಬರು ದುಡ್ಕೊಂಡು ತಿನ್ನೋರು,
ಏ ಇಲ್ಲಿ ಮತ್ತೆ ಗುಡಿ ಹತ್ರ ಕುಂಡಿರ್ತೀವಿ.
ಭಿಕ್ಷೆ ಬೇಡವ್ರು, ಕನಿಷ್ಠ ಪಕ್ಷ ತಿರ್ಕೊಂಡು ತಿನ್ನೋರು ಅವರು.
ಹೌದು ಹೌದು, ಚಂತನ ಭಿಕ್ಷೆ ಬೇಡ್ಕೊಂಡ ತಿಂದೀವಿ ನಾವು.
ಯಾರಿಗನ್ನ ಗೊತ್ತಿಲ್ಲ ನೀನ?
ಇವರಿಗೆ
ಅವ್ರಂದ್ರೆ ಯಾರ ಮಗನ? ಪ್ರಸಿದ್ಧ ಪೈಲ್ವಾನ್ರು, ಸಾವಿರ ಮಾವಿಗಿಡದ ಮಾಲಕರು, ಸಿಕ್ಕ ಸಿಕ್ಕಲ್ಲಿ ಅವರು ಕುಸ್ತಿ ಅಂತವರಿಗೆ ತಿರ್ಕೊಡ್ ತಿನ್ನೋರು ಭಿಕ್ಷುಕರು ಅಂತೇಳಿ ಒಂದ ಸಲ ಅಂತಿ.
ಏನು ಬೆಟ್ಟಿನ ಒಗ್ಯದು
ನಾನು
ಮೆಟ್ಟಿಲ್ ಹೊಡೆದು ನಾಲ್ಕು ಸಲ ಅನ್ನೋತೇನು. ಈ ಮಗ ನೋಡಿ ಚಾದರ್ ಹುಚ್ಚಿ ಚಪ್ಪಲಿ ಹೊಡ್ಯಾವ. ಅವಿ ಇವತ್ತು ಗೊತ್ತಾತ ನನಗೆ, ಊರ್ ಮಂದಿ ಎಲ್ಲ ನಮ್ಮ ಹಣ್ಣು ತಿನ್ನಕ್ ಪಾಳೆ ಹಚ್ಚಿದ್ರೆ ಈ ಮಕ್ಕಳು ನಿನಗ ಲೈನ್ ಹಚ್ಚಾರ.
ಆ ಏನಪ್ಪ ಅದು? ಹಾ
ಎಸ್
ರೈಟ್
ಏನ್ ರೈಟ್?
ಹೊಳ್ಳಿ
ಇಂಥ ಚಿಲ್ರ ನನ್ನ ಮಕ್ಕಳಿಗೆ ಕೊಡ್ತೀನಿ ನಿನಗೆ?
ಹಾ
ಒಂದ ಕಡೆ ಸಾವಕಾಸ ತಿಕ್ಕಿ ಕಚಕ್ಕನೆ ಚುಚ್ಚಾನು ಕೊಡ್ತೀನಿ.
ಬಾರ್ಲಿ ಇಲ್ಲಿ.
ಕರೆಕ್ಟ್ ಕೇಳು
ಬಂದೆ
ನೀವು ಯಾವ ನಮ್ಮೂರಾಗ ಅಷ್ಟು ಜಿಟ್ಟಿಗಳು ಕೊಟ್ಟು ಸಾವಕಾಸ್ತಿಗೆ ಗಜ
ಸಾಕ್.
ಗೊತ್ತಾಗಿಲ್ಲ.
ಅಷ್ಟು ಗೊತ್ತಾಗಿ ನಿನ್ನೆ ಕೇಳ್ತಿದ್ದೆ.
ಹುಚ್ಚ ಬಾಳ ಮಾಡಿ ಕೌದಿ ಹೊಲಿ ಚಂದ್ರ ಅಂತ ಕೊಡ್ತಿರ್ಬೇಕು.
ಹ್ಞೂ ಅಯ್ಯೋ, ಅವ್ರು ಯಾರಂತ ಕೊಡಿ ನೀನು? ಪ್ರಸಿದ್ಧ ಪೈಲ್ವಾನರು, ಸಾವಿರ ಮಾರಿಗಿಡದ ಮಾಲಕರು, ಸಿಕ್ ಸಿಕ್ಕಲ್ಲಿ ಹೋಗ್ಯವ್ರು.
ಒಗ್ಯದು ಬಂದಾಗ್ಯದ
ಹಾ, ಅದು ಸಿಡಿ ಇದ್ದಂಗೆ ಬಿಟ್ಟವ್ರಿಗೆ ಅವ್ರು. ಅದ್ರ ಸಂಬಂಧ ಅವ್ರು ಹೋಗಿ ಹೋಗಿ ಅವ್ರು ಕೊಡ್ತಾರ. ಬಹಳ ಮಾಡಿ ನನಗನ್ಸುತ್ತ ಆ ತಟ್ಟು ಹೊಲ್ಲೆ ಕೊಡ್ತೀನಿ, ತಟ್ಟು ಹೊಲ್ಲೆ ಅವಂಗ.
ಇಲ್ಲ, ಕೂದಲ ತುಂಬಾನಿ ಕೊಡ್ತೀನಿ.
ಏ ದೊಡ್ಡ ಬಿಸ್ನೆಸ್ ರೀ, ಕೆಜಿಗೆ ಎಂಟ್ನೂರು ರೂಪಾಯಿ ಕೆಜಿ ರೀ ಅದು.
ಕೂದಲದಾವೇನ್ರಿ? ಕೂದಲದಾವೇನ್ರಿ?
ಹಾ ಅವನಿಗೆ ಕೊಡ್ತಾಯಪ್ಪ ಅಂದ್ರ ದಿನ ಮುಂಜಾನೆ ನಾನು ಒಂದ್ ಚೀಲ ಹಾಕೊಂಡು ಹೋಗ್ಬೇಕನ.
ಭಾರಿ ವ್ಯಾಪಾರ.
ಅರೆ ಸೂಜಿ ಡಬ್ನ ಕ್ಯಾರ ಗಂಗವೇಣೆ ಅಂತಂದು.
ಏ ನೀವು
ಕೂದಲದಾವೇನ್ರಿ?
ಇಲ್ಲ ರೀ,
ಈಗ ಪ್ರಾಕ್ಟೀಸ್ ಕೊಟ್ರ ಅವ್ರು.
ಸೆಂಟ್ರಿಂಗ್ ಬಡಿಯವನು ಕೊಡ್ತೀನಿ.
ಹಂಗಲ್ಲಪ್ಪ. ಮತ್ ಕೌದಿ ಒಲೆ ಕೊಡ್ತೀನಿ ದಿನ ಅಂದೆಲ್ಲ ಈಗ.
ಮೊನ್ನೆ ನಿಂದ ಎದ್ದಿದ್ದಿಲ್ಲ.
ತಾಡಿ ತಾಡಿ, ಸೆಂಟ್ರಿಂಗ್ ಅಂದ್ರ ಅವ ಟಾಟಾ ಸೋನಿ ಕೊಡ್ತೇನೆ ಅಪ್ಪ.
ಹ್ಮ್, ಟಾಟಾ ಕೊನಿ ಕೊಡ್ತೀನಿ, ಚುಚ್ಕೋತ ಹೋತಾನ. ಏ ನಿನ್ನ ಅವ್ನ ಮನ್ನ ನಿಂದ ಎದ್ದಿದ್ದಿಲ್ಲ ಅರ್ತೇಲಿ ದವಾಖಾನಿಗೆ ಹೋಗಿದೇವಲ್ಲ ಅವನ ಇಲ್ಲ.
ಹೋಗಿದ್ವಲ್ಲಪ್ಪ ಡಾಕ್ಟರ.
ಈ ಇನ್ನು ಮ್ಯಾಲ ಮಾಯಿನ ಮರದ ಬಂದು ಕಾಲೇಜ್ ಕಟ್ಟಿ ಮೇಲೆ ಕುಂಡ್ರದ್ ಬಂದು ನಮ್ಮ ಮನಿ ಮುಂದೆ ಕುಂತು ಮಾಡೋರು ಹೊಯ್ಕೋ ತಗೊಲಕ್ ಮಾರಲ್ಲ.
ಮತ್ತೆ ಎಲ್ಲಿ ಕುಂತ ವ್ಯಾಪಾರ ಮಾಡಿ? ಆ ಅಲ್ಲಿ ವ್ಯಾಪಾರ ಆಗೋದಿಲ್ಲ, ಮಂದಿ ಬರೋದಿಲ್ಲ, ಬರೀ ಹಂದಿನ ಬರ್ತಾವ ಅಲ್ಲಿ.
ಬ್ಯಾಡ ಹಂದಿಗೆ ತಿನ್ಸಾನ ಪುಕ್ಷಟ್ಟೆ. ಈ ಮಕ್ಕಳು ಸುದ್ದಿಗೆ ಬ್ಯಾಡ ಇನ್ನು.
ಲೋಪರ್ ನನ್ನ ಮಕ್ಕಳು, ತಡ್ಡ ನನ್ನ ಮಕ್ಕಳು, ಉಪಕಾರ ಮಾಡೋರು ಒಟ್ಟ ಕಾಲಲ್ರಿ ಇದು ಕಾಲಲ್ಲ.
ಯಾರಿಂದೋ ಏ ಲಪ್ಪಂಗ ನನ್ನ ಮಗನ, ಯಾವ ಭೂಷಣಿ ಮಗ ನಿನ್ಗೆ ಉಪಕಾರ ಮಾಡದ್ ನಾನು?
ಇದ ಬೋಸ್ ಮಗ ಹೇಳಿದ್ರಿ ನನಗೆ. ಮತ್ತಿನಲ್ಲೇ ಪಾಪ ಹುಡುಗಿ ಅಂತ ಚಂದಿತ್ತು, ನಮ್ಗೆ ಏನು ಹೊಡ್ಲಿಲ್ವಾ?
ಎಷ್ಟು ಚಂದ ಆ ಹುಡುಗಿಯಿಂದ ಅಡ್ಡಡ್ಡ ಐಸ್ ಮಾಡ್ತಿದ್ದೆ. ನಿಮ್ಮಂತರ ಬಗ್ಗಿಸಿ ಬಾರ್ಸವ್ರನ್ನ ಕಂಡು ಪಾಪ ಪಾಪಣ್ಣ ಅವರು ಆ ಹುಡುಗಿನ ಹಣ್ಣು ಮಾರ್ಸೋದ್ ಬಿಡಿಸಿದ್ರು. ಈಗ ಈ ನನ್ನ ಐಸ್ನ ಯಾರಿಗೆ ಒಯ್ದು ಚೀಪಿಸ್ಲಿ?
ಅಲ್ಲಿ ಕತ್ತಿ ಮಕ್ಕೊಂಡು ನೋಡಿ ಬುಷ್ ಬುಷ್.
ಅಯ್ಯೋ ಆದ್ರೆ ಇದು ನೋಡ್ರಿ, ಐಸ್ ಮಾರು ಡಬ್ಬೆ ಕಂಡಂಗ್ ಕಾಣುತ್ತಾ ಇದು. ಓಡೋಡಿ ಅಡ್ಡಾಡಿಕೆ ಇನ್ನವನು ಮೊಸರಿಲ್ಲ
ಮಜ್ಗಿ ಮಾರವ ಯಪ್ಪ ಇವ, ಐಸ್ ಮಾರವ ಅಲ್ಲಿ ಸೊಂಟಿ ಮುಸುದೇವ.
ಅದ್ರ ಕಡ್ಡಿರ ಕಾಣುವಲ್ವಲ್ಲಿ ಒಂದು ಕಡ್ಡಿ ಕೊಟ್ಟಿ ಐಸ್ ಅಷ್ಟೇ ಇಟ್ಟಿ. ಅದಕ್ಕ ಇದು ಯಪ್ಪ ನಿನ್ ಗದ್ದಲ ಮರ್ತ ಬಿಟ್ಟಿದ್ದೆ ನಾನು, ಅದು ಹೇಳ್ಬಿಡ್ತೀನಿ ನಾನು. ಅರ್ಜೆಂಟ್ ನಾ ಹೋಗ್ಬೇಕಲ್ಲ, ಅದು ಇಂಪು ಇಂಪಾರ್ಟೆಂಟ್. ಅದು ನಿಮ್ಗೆ ಹೇಳೋದು ಮರ್ತಿದ್ದೆ ನಾನು.
ಯಾವುದು
ಅದು ನಿಮ್ಮ ಮಂತಂದ ಇದು ಸ್ಟೋರಿ.
ನಮ್ಮ ಮನುಷ್ಯಂದು ಏನ್
ನಮ್ಮ ಏ ನಂಗೆ ಗೊತ್ತಿಲ್ಲಪ್ಪ.
ಬಾ ಕಿಮ್ಯಾಗ ಕುಂಡ್ರ ಬಾ. ಏ ಕದ್ದು ಕೇಳೋ ಚಟ ಇರ್ಬಾರ್ದು ಮನುಷ್ಯರಿಗೆ. ಏ ನಿನ್ನ ಹೋಗ್ತಾ ಕೊಡುಗ ನಡೀತಾರೆ. ನನ್ನ ಮಕ್ಕಳು ನಿನ್ನ ಯೋಗ್ಯತೆ ಬೇಕು ಮಗ. ಅದು ನಿಮ್ ಕೂಡ ಒಂದು ವಿಷಯ ಹೇಳ್ಬೇಕಾಗಿತ್ತು ನಾನು.
ಏನು
ಅದು ಸೀರಿಯಸ್ ಆಗಿ ನಿಮ್ಮ ಮನೆತನಕ್ಕೆ ಸಂಬಂಧಪಟ್ಟಿದ್ದು.
ದೌಡ್ ಹೇಳ ನೀ ಮಗನ.
ಏ ಅರ್ಜೆಂಟ್ ಆದ್ರ ನನಗ ಹ್ಮ್ ಸಕಾಸ ಹೇಳ್ತೀನಿ ನಿಮ್ಮನ್ನ.
ಟಿಣಿಕ್ ಟಿಣಿಕ್ ಹೇಳು.
ಚರಿಗೆ ಬೇಕ್ರಿ ಅದಕ್ಕೆ ಯಜಮಾನ್ರ.
ಖಾರ ಹತ್ತದೇನು
ಉಸುಲು ತಗೊಂಡೆ, ಉಸುಲು.
ಒಳಗಿನ ತೆಗಿತೀರ ಮಾತು ನೀ.
ಹಾ ನಡಿ ಕರಿ, ಶೆಟ್ಟಿಗೆ ಕರಿ ನಮ್ಮಪ್ಪನ.
ನಡಿ ಹೋಗೋಣ ಕಡೆ
ಅದು ನಾ ಹೋಗಿ ಬರಲ್ರಿ.
ನಡಿ. ಮಗ ಏನ್ ದೊಡ್ಡ ನಾವು ಮರ್ಯಾದೆ ಪ್ರಶ್ನೆ ಅಂತ. ಹೋಗಲೇ ಹೋಗ.
ಓಕೆ ಸರಿ.
ಹೋಗದ.
ಹಾ.
ನಡಿ ಮಗನ.
ಅಲ್ಲೋಡ್ರಿ ಅವ ಮಗ ಮನೆ ಬಾರಸ್ತು.
ಹಾ?
ಸ್ವಲ್ಪ ವಿಚಾರ ಮಾಡಿ ಥಿಂಕ್ ನಾಗ ಇಂಕ ಬಿಡ್ರಿ.
ಎಲ್ಲಿ ಇಂಕ್ ಬಿಡ್ತಿ? ಖಾಲಿಯಾಗಿ ಭಾಳ ದಿನ ಆಗ್ಯದ ಮಗನ.
ಯಪ್ಪ, ಗಂಗೂಲಿ ಸೇಮ್ ಸಿಂಧೂರ್ ಲಕ್ಷ್ಮಣ ಕಣ ಕಣಂಗ.
ನಡಿ ನೀನ್ ನಾವು ಮಾಯಿನಾಣ ಮಾರದ್ ಬಂದು ನಡಿ ನೀ.
ಹೋಗ್ಲಾ? ಆಯ್ತು ತಗೋಯಪ್ಪ. ನೀ ಇನ್ನೊಂದ್ಸರಿ ನಮ್ಮ ಓಣ್ಯಾಗ ಬರ್ತೀಯೇನ? ಅವಾಗ ವಿಚಾರಿಸ್ಕೊತೀನಿ.
ನಡಿ ಹೋಗೋಣ.
ನಿನ್ನ ಆಯುಸ್ ಬರಬ್ಬರಿ ನಿನ್ನ ಬಾಯಾಗ ತುರಿ ಕಳ್ಸ್ತೀನಿ ಬಾ ನೀನ. ಬಂತ ಮಾಮನ ಬುಲೆಟ್ ಗಾಡಿ, ಗಾಡಿ ಪಟ್ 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 ಪಟ ದಿಲ್ ಪಡ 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 ಪಡ. ಕಾಲೇಜ ಹುಡುಗರ ಪಿಪಿ ಪಿಪಿ ನೋಡ್ತಾರ, ಕಲಿದಾಗ ಆಗತೈತಿ ದಾಡ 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 ದಾಡ, ಕಲಿದಾಗ ಆಗತೈತಿ ದಾಡ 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 ದಾಡ, ಕಲಿದಾಗ ಆಗತೈತಿ ದಾಡ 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 ದಾಡ. ಮಾವ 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 ಕಿರಣ ಮಾವ, ಮಾವ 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 ಕಿರಣ ಮಾವ.
ಅಲ್ಲ ಪಾಪಣ್ಣ, ಮುಂದೆ ನನ್ನ ಗತಿ ಹೆಂಗ?
ಅಂದ್ರ ನಾನು ಕೇಳಿ ಹುಟ್ಟಿ ನೀ? ಏನ್ ನಿಮ್ಮವ್ವ ನನಗೆ ಫೋನ್ ಮಾಡಿ ನಿನಗೆ ಅಡ್ದಾಳ?
ಹಂಗಲ್ಲ ರೀ, ಇಟ್ಟು ದಿವಸ ನಿಮ್ ಮಗಳ ಹಿಂದೋಗಿ ನಾನು ಒಂದಿಟ್ಟು ವ್ಯಾಪಾರ ಮಾಡ್ಕೊಂತಿದ್ದೆ, ಈಗ ನನ್ನ ಗತಿ ಹೆಂಗ ಅಂತ.
ಇರ್ಲಿ ಬಾ, ಪಾಪ ಗರೀಬ್ ಮನುಷ್ಯ ಅದಿ, ನಮ್ಮ ಮಗಳ ಮಗಳಾಗ ಒಂದು ಗೇಣು ಜಾಗ ಕೊಡ್ತೀನಿ.
ಅಯ್ಯ ನನ್ನ
ಹಂಗದ ನೋಡಿ ಅವ್ನು, ಅವನು ಸಿಂಗಳಿಕೆ ಮಾರಿ ಅವ. ಅವನ ಖಾನಾವಳಿ ಮುಂದಿನ ಬೋರ್ಡಾಗೇನು ಮಗ. ನಿನ್ನ ಅವನು ಕೌಜ್ಗ, ಏನ್ ನಿನ್ನ ಅವನು ಬುರ್ಲಿ, ಏನ್ ನಿನ್ನ ಅವನು ಬಸವನಗರ ಬಾವುಕ. ಹಂಗದ ನೋಡಿ ಇವ್ನು ಅವನ ಬೇ.
ಈ ಮಗ ಪೈಲ್ವಾನ ಕಂಡಂಗಾರ ಕಾಣ್ತಾನ. ಈ ಮಗ ಕುಸ್ತಿ ಒಗದ ಪೈಲ್ವಾನ್ ಆಗಿಲ್ಲ, ಕುಸ್ತಿ ನೋಡಿ ಪೈಲ್ವಾನ್ ಆಗ್ಯಾನ. ಇವನ್ನ ನೋಡೋಣ ಒಂದು ಅಡ್ವರ್ಟೈಸ್ ನೆನಪಾಗತ್ತೆ ನನಗ. ಪಿಕ್ಚರ್ನ ಹಾಕಿದ್ಕೊಂಡು ಫಸ್ಟಿಗೆ ತೋರಿಸ್ತಾರಲ್ಲ, ಏನಾಗಿದೆ ಈ ಪಟ್ಟಣಕ್ಕೆ, ಎಲ್ಲಿಯೂ ಹೊಗೆಯೋ ಹೊಗೆ, ಧೂಮ್ರಪಾನ ಮಾಡದಿರಿ, ಮಾಡಿದ್ರು ಬಿಡದಿರಿ. ನನ್ನ ಹೆಸರು ಮುಖೇಶ್. ಮೊದಲೆಲ್ಲ ಚೆನ್ನಾಗೇ ಇತ್ತು, ಈಗೆಲ್ಲ ಹೊಯ್ಕೊಂತ ಹೋತು. ಆಗ ಅವನ ಅವನ ಅಲ್ಲ, ಆ ಹುಡುಗಿಯಿಂದ ಅಡ್ಡಾಡಿ ಎಷ್ಟು ಚಂದ ನಾನು ಮಾಡ್ತಿದ್ದೆ. ಅವನು ಅವನು ಅದನ್ನು ಸತ್ಯ ಕಲ್ಲು ಹಾಕಿದ್ನಲ್ಲ, ಬಿಡಂಗಿಲ್ಲ. ಆಕಿ ಒಣಗರ ಹೋಗಿ ಮಾಡ್ತೀನಿ, ಬಿಡಂಗಿಲ್ಲ ನಾನು. ನಮ್ಮ ಸಣ್ಣನ ಓಣ್ಯಾಗ ಚಂದನ ಬೆಳ್ಳಕ್ಕಿ, ನಾಮ ನಿಮ್ಮದ ಆದರ ತಲೆ ಮೆಲ್ಲ ಗೂನ ಹಿಡಿಯಾಕಿ, ನಾವೂರಗ ಇರಲಿಕ್ಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡಿತೀನೆನ್ನ.